ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವ್ಲಾಗ್ ಬಂದು ಸಂಡೇದು. ಸಂಡೇ ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗ್ ಅಂತಂದರೆ ಒಂದು 10 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನಮ್ಮ ಮನೆಯವರು ಏನೇನೋ ಬೇಕಾಗಿತ್ತು ಮನೆಗೆ ತೊಗೊಂಬರೋಣ, ಇಬ್ಬರು ಹೋಗಿ ಬರೋಣ, ರೆಡಿ ಆಗು ಅಂತಂದರು. ಇನ್ನು ನಾನು ಸಂಡೇ ಅಲ್ವಾ, ಇನ್ನೂ ಫ್ರೆಶ್ಶು ಆಗಿಲ್ಲ. ಇನ್ನು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬರೋದ್ರೊಳಗಡೆ ಲೇಟ್ ಆಗುತ್ತೆ, ನೀವು ಹೋಗಿ ಬಂದುಬಿಡಿ, ಅಡುಗೆಗೆಲ್ಲ ನಾನು ರೆಡಿ ಮಾಡ್ಕೊತೀನಿ. ಇನ್ನು ನಾನ್ ವೆಜ್ ಬೇರೆ ಮಾಡ್ತಿರೋದು, 20 ದಿನದ ಮೇಲೆ ಆಗಿದೆ ನಾನ್ ವೆಜ್ ತಿಂದ್ಬಿಟ್ಟು ಅಂತ ಹೇಳಿ ಅವ್ರನ್ನ ಕಳಿಸ್ಕೊಟ್ಟೆ. ಅವ್ರು ಹೋಗಿ ಬಂದರು. ಎಲ್ಲಿ ಕನ್ಫ್ಯೂಸ್ ಆಯಿತೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಅಮೌಂಟ್ ಏನೋ ಜಾಸ್ತಿ ಆಗೈತಂತೆ. ಅವ್ರು ಅಂದ್ಕೊಂಡಿದ್ದಿದ್ದ ಲೆಕ್ಕಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿದೆ. ಬಟ್ ತಂದಿರೋದು ಮಾತ್ರ ಕರೆಕ್ಟಾಗಿ ತೊಗೊಂಬಂದಿದ್ದಾರೆ. ಎಲ್ಲಿ ಅಮೌಂಟು ಖರ್ಚಾಯ್ತು ಅನ್ನೋದು ಗೊತ್ತಿಲ್ಲ. ಆ ಕನ್ಫ್ಯೂಷನ್ಗೆ ಮಗಳಿಗೆ ಲೆಕ್ಕ ಹೇಳಿಬಿಟ್ಟು ಯಾವ್ದ್ಯಾವ್ದು ಎಷ್ಟೆಷ್ಟಾಯಿತು ಅಂತ ಲೆಕ್ಕ ಮಾಡ್ತಾಯಿದ್ರು. ಇನ್ನು ನಾನು ಅಲ್ಲಿಗೆ ಇಲ್ಲಿಗೆ ಓಡಾಡ್ತಿದ್ದೆ, ಯಾವುದು ಎಕ್ಸ್ಟ್ರಾ ಆಗಿರೋದಿಲ್ಲ, ಎಕ್ಸ್ಟ್ರಾ ಮಾಡಿರೋದು ಇಲ್ಲ, ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೆ. ಬಟ್ ಅವ್ರು ಲೆಕ್ಕ ಹಾಕಿದ್ದನ್ನೇ ಲೆಕ್ಕ ಹಾಕ್ತಿದ್ರೆ ನನಗೆ ನಗು ಬರ್ತಿತ್ತು. ನಮ್ಮ ಮನೆಯಲ್ಲಿ ಅಷ್ಟೇ, 500 ರೂಪಾಯಿಗೆ ತಂದರೂ ಸರಿ, 100 ರೂಪಾಯಿಗೆ ತಂದರೂ ಸರಿ, ನಾವು ಲೆಕ್ಕಾಚಾರ ಅನ್ನೋದು ಕರೆಕ್ಟಾಗಿ ಇರ್ತೀರಿ. ನಾನು ಅಷ್ಟೇ, ಅವ್ರೇನಾದರೂ ಒಂದು 500 ರೂಪಾಯಿ ಕೊಟ್ಟರು ಅಂತಂದರೆ ಅದು ಹೇಗೆ ಖರ್ಚಾಯಿತು ಅನ್ನೋದು ಅವ್ರಿಗೆ ಲೆಕ್ಕ ಹೇಳಬೇಕಾಗುತ್ತೆ. ಏನು ಬೇಕಂದ್ರೂ ತೊಗೊಬೋದು, ಏನು ಬೇಕಾದರೂ ಕೊಡಿಸ್ತಾರೆ, ಆದರೆ ಲೆಕ್ಕಾಚಾರ ಅನ್ನೋದು ಮಾತ್ರ ಕರೆಕ್ಟಾಗಿರಬೇಕು. ವೇಸ್ಟ್ ಖರ್ಚುಗಳು ಮಾಡಬಾರ್ದು ನಮ್ಮ ಮನೆಯವ್ರಿಗೆ. ಅದೇ ಲೆಕ್ಕ ಮಾಡ್ತಾಯಿದ್ರು ಮಗಳೂ ತಂದೆ ಇಬ್ಬರು ಸೇರಿಕೊಂಡು. ಇನ್ನು ನಾನು ಹಾಗೆ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೆ. ಈ ರೀತಿ ಪ್ರತಿಯೊಂದರಲ್ಲೂ ನಮ್ಮ ಮನೆಯಲ್ಲಿ ಲೆಕ್ಕಗಳನ್ನೋದು ಇರುತ್ತೆ. ಮಕ್ಳಿಗೆ ಕೊಡೋದೇ ಆಗಲಿ, ನನಗೆ ಕೊಡೋದೇ ಆಗಲಿ, ಪ್ರತಿಯೊಂದು ಖರ್ಚು ಮಾಡ್ತೀರಿ. ಮಾಡಿದ್ದನ್ನು ಅವ್ರಿಗೆ ಯಾವ್ದ್ಯಾವ್ದಕ್ಕೆ ಏನೇನಾಯಿತು ಅಂತ ಹೇಳ್ಬಿಟ್ಟು ಕುತ್ಕೊಂಡು ಹೇಳ್ಬಿಡ್ತೀನಿ. ಅವರು ಅಷ್ಟೇ, ಹೊರಗಡೆ ಖರ್ಚುಗಳೇನಾದ್ರು ಜಾಸ್ತಿ ಆಯಿತು ಅಂದರೂ ನಮ್ಮ ಹತ್ರನೂ ಹೇಳ್ಕೊತಾರೆ. ಜಾಸ್ತಿ ದುಡ್ಡಿತ್ತು ಅಂತಲೂ ಜಾಸ್ತಿ ಖರ್ಚು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನಮ್ಮ ಹತ್ರ ಇಲ್ದಿರೇ ಇರೋ ಟೈಮುಗಳು ಎಷ್ಟೋ ಇದ್ವು. ಆ ದಿನಗಳನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗೂ ಭಯ ಆಗುತ್ತೆ. ಅವಾಗೆಲ್ಲನೂ ಒಂದೊಂದು ರೂಪಾಯಿಗೂ ಎಷ್ಟು ಅಲ್ದಾಡಿದ್ದೀರೋ. ಹಾಸ್ಪಿಟ್ಲ್ ಖರ್ಚಾಗಲಿ, ಇದ್ದಕ್ಕಿದ್ದಂಗೆ ಹಾಸ್ಪಿಟ್ಲ್ ಖರ್ಚುಗಳು ಬಂದ್ಬಿಡುತ್ತೆ. ಅವಾಗೆಲ್ಲ ದುಡ್ಡಿಲ್ಲ ಅಂತಂದರೂ ಯಾರೂ ಕೊಡೋದಿಲ್ಲ. ಅದಕ್ಕೆ ಇದ್ದವಾಗ ಜಾಸ್ತಿ ಖರ್ಚು ಮಾಡೋದಕ್ಕೆ ಹೋಗಬಾರ್ದು. ನಾಳೆ ಅನ್ನೋದು ಒಂದಿದೆ ಅನ್ನೋ ಯೋಚನೆ ಇಟ್ಕೊಂಡು ನೋಡಿಕೊಂಡು ಖರ್ಚು ಮಾಡಬೇಕು ಅಂತಲೇ ಹೇಳೋದು. ನಾನು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ಮಕ್ಳಿಗೆ ಇದನ್ನೇ ಹೇಳ್ಕೊಡ್ತೀರಿ. ಇನ್ನೆಲ್ಲ ನೋಡಿದ ಆದಮೇಲೆ ಬೇಗನೆ ಅಡುಗೆ ಮಾಡಿಬಿಡು, ಹೊಟ್ಟೆ ಹಶ್ವಾಗ್ತಿದೆ ಅಂತಂದರು ನಮ್ಮ ಮನೆಯವರು. ಬೆಳಗ್ಗೆ ಟಿಫನ್ ತಿನ್ಕೊಂಡಿದ್ದಾರೆ, ಆದರೂ ಸರಿ ನಾನ್ ವೆಜ್ ಅಲ್ವಾ, ನಾನ್ ವೆಜ್ ಅಂತಂದ್ರೇ ಎಲ್ಲಿರೋ ಹೊಟ್ಟೆ ಹಶು ಬಂದ್ಬಿಡುತ್ತೆ. ಸರಿ ಆಯಿತು ಮಾಡಿಕೊಟ್ಬಿಡ್ತೀನಿ ಅಂತಂದೆ. ಪಾಪ 20 ದಿನದ ಮೇಲೆ ಆಗಿದೆ, ಎಲ್ಲೂ ತಿಂದಿರಲಿಲ್ಲ, ಹೊರ್ಗಡೆನೂ ತಿನ್ನಬಾರ್ದು ಅಂತ ತಿಂದಿರಲಿಲ್ಲ. ಸರಿ ಮಾಡಿಬಿಡೋಣ ಬೇಗ ಅಂತ ಅಂದ್ಕೊಂಡೆ. ಇನ್ನು ನನ್ನ ಮಗಗೆ ತಲೆ ಮಾಂಸ ಬೇಕು ಅಂತಂದಿದ್ದ, ಅದಕ್ಕೆ ಅದನ್ನು ಕೊಡಿಸ್ಬಿಟ್ಟು ಬಂದಿದ್ದಾರೆ. ಅದು ಕ್ಲೀನ್ ಮಾಡಿಬಿಟ್ಟು ತೊಗೊಂಬರ್ಬೇಕು ಅಂತ ಅವ್ನು ಅಲ್ಲೇ ಇದ್ದಾನೆ. ಚಿಕನ್ ಮಾತ್ರ ತೊಗೊಂಬಂದಿದ್ರು. ನಾವು ತಲೆ ಮಾಂಸ ಎಲ್ಲ ನಾನು ನನ್ನ ಮಗಳು ತಿನ್ನೋದಿಲ್ಲ, ನಾವು ಚಿಕನ್ ತಿನ್ಕೊತೀರಿ. ಚಿಕನ್ ಬಿರಿಯಾನಿ ಮಾಡಿಬಿಟ್ಟು ಇನ್ನು ಫ್ರೈ ಸ್ವಲ್ಪ ಮಾಡ್ಕೊಳ್ಳೋಣ ಚಿಕನ್ನಲ್ಲಿ, ತಲೆ ಮಾಂಸದಲ್ಲಿ ಅವ್ರಿಗೆ ಸಾರುನು ಮುದ್ದೆ ಬೇಕಂತ ಅದನ್ನು ಮಾಡಿಕೊಟ್ಬಿಡೋಣ ಅಂತ ಅಂದ್ಕೊಂಡೆ. ಇನ್ನು ನನ್ನ ಮಗ ತಗೊಂಬಂದ ನೋಡಿ, ನಮ್ಮ ಟೋನಿ ನೋಡಿ ಎಷ್ಟು ಬಂದು ಸ್ಮೆಲ್ ನೋಡ್ತಿದ್ದಾನೋ ಅದನ್ನು.
ಇನ್ನು ಅದಕ್ಕೆ ಮಸಾಲೆ ರುಬ್ಕೊಂಬಿಡ್ಬೇಕು. ಮಾಮೂಲಿ ಮಟನ್ ಮಸಾಲೆ ಥರನೇ ಇಡ್ತೀನಿ, ಒಂದು ಸ್ವಲ್ಪ ಬೇರೆ ಥರ ಇಡ್ತೀನಿ ಈ ಸಾರು ಅಷ್ಟೇ. ಫಸ್ಟ್ ಟೈಮೇ ಮಾಡ್ತಿರೋದು, ಆದರೂ ಗೊತ್ತು ನನಗೆ ಇದು ಯಾವ ರೀತಿ ಮಾಡೋದು ಅಂತ ಹೇಳಿ. ನೋಡಿ, ತಲೆನೂ ಕಾಲಂತೆ ಈ ರೀತಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದರು. ಇನ್ನು ಅದನ್ನು ನಾನು ನೀಟಾಗಿ ತೊಳ್ಕೊಂಬಿಡ್ಬೇಕು. ಅಷ್ಟ್ರ ಒಳಗಡೆ ಟೋನಿ ಬ್ರೂನೋಗೆ ಅಂತ ಪೆಡಿಗ್ರಿ ಮಾಡಿದ್ದೆ. ಯಾಕಂದರೆ ನಾನ್ ವೆಜ್ ಅಲ್ವಾ, ಲೇಟ್ ಆಗುತ್ತೆ. ಇನ್ನು ಅವ್ರಿಗೆ ಊಟ ಮಾಡಿಸ್ಕೊಂಡಿದ್ರು ಲೇಟ್ ಆಗೋಗುತ್ತೆ ಅನ್ನ ತಿನ್ಸ್ಕೊಂಡಿದ್ರೆ. ಅದಕ್ಕೆ ಪೆಡಿಗ್ರಿ ಮಾಡಿಬಿಟ್ಟಿದ್ದೆ ಬೆಳಗ್ಗೆನೆ. ಇನ್ನು ಟೋನಿಗೆ ಹಾಕ್ಕೊಟ್ಬಿಟ್ರೆ ಪೆಡಿಗ್ರಿ ತಿನ್ಕೊಂಡ್ಬಿಡ್ತಾನೆ, ಬ್ರೂನೋಗೆ ತಿನ್ನೋದಿಲ್ಲ, ಅವನಿಗೆ ತಿನ್ನಿಸ್ಬಿಡೋಣ. ತಿನ್ನಿಸ್ಬಿಟ್ಟು ಇನ್ನು ಅಡುಗೆ ಮನೆಗೆ ಹೋಗಿದ್ದೀನಿ ಅಂತಂದರೆ 2 ಅವರು ಆಗುತ್ತೆ, 3 ಅವರು ಆಗುತ್ತೆ ಎಲ್ಲ ಮಾಡೋದ್ರ ಒಳಗಡೆ. ಇನ್ನು ಇವರಿಬ್ಬರು ಹೊಟ್ಟೆ ಹಸುಕೊಂಡಿರ್ತಾರಲ್ವ, ಅದಕ್ಕೆ ತಿನ್ನಿಸ್ಬಿಡೋಣ ಅಂತ ನಮ್ಮ ಟೋನಿಗೆ ಒಂದು ಬೌಲಲ್ಲಿ ಹಾಕಿ ಇಟ್ಬಿಟ್ಟೆ, ನಮ್ಮ ಬ್ರೂನೋಗೆ ತಿನ್ನಿಸ್ಬಿಡ್ತಾ ಇದ್ದೀನಿ. ಇನ್ನು ಇವ್ರಿಗೆ ತಿನ್ನಿಸ್ಬಿಟ್ಟು ನಾನು ಹೋಗಿ ಅಡುಗೆ ಮನೆಯಲ್ಲಿ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇನ್ನು ನಮ್ಮ ಮನೆಯವ್ರನ್ನ ಹಾಗೆ ನೀರು ಕ್ಯಾನ್ ತೊಗೊಂಬಂದ್ಬಿಡೋಕೆ ಕೇಳಿದೆ. ಇಲ್ಲಿ ನಮ್ಮ ಮನೆ ಹತ್ರ ಹತ್ರದಲ್ಲೇ ಇದೆ ನೀರು ಫಿಲ್ಟ್ರು. ಅಲ್ಲಿ 5 ರೂಪಾಯಿ ಕೊಟ್ಟರೆ ಒಂದು ಕ್ಯಾನ್ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನೀರು. ನಮ್ಮ ಸೊಂಪಲ್ಲಿ ಬರೋ ನೀರೆಲ್ಲ ಉಪ್ಪು ನೀರು, ಅದಕ್ಕೆ ಫಿಲ್ಟ್ರ್ ಹಾಕ್ಸ್ಕೊಂಡ್ರು ಚೆನ್ನಾಗಿರೋದಿಲ್ಲ ಆ ನೀರು ಅಂತ ನಾನು ಇನ್ನೂ ಫಿಲ್ಟ್ರ್ ಹಾಕ್ಸ್ಕೊಂಡಿಲ್ಲ ಮನೆಯಲ್ಲಿ. ಇನ್ನು ನೋಡಿ, ಅಡುಗೆಗೂ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಬಿರಿಯಾನಿ ನನ್ನ ಮಗಳಿಗೆ ಮಾಡಲೇಬೇಕು, ನನಗೂ ಅಷ್ಟೇ ಫೇವ್ರೇಟು ಬಿಡಿ. ಇನ್ನು ಬಿರಿಯಾನಿ ಮಾಡ್ಕೊಂಬಿಟ್ಟು ಹಾಗೆ ಚಿಕನ್ ಫ್ರೈ ಮಾಡಿಬಿಡೋಣ ಅಂತ ಅಂದ್ಕೊತಿದ್ದೀನಿ. ಭಾನುವಾರ ಅಲ್ವಾ, ರೆಸ್ಟ್ ತಗೊಳ್ಳೋಣ ಅಂತ ತುಂಬಾ ಆಸೆ ಇರುತ್ತೆ. ವಾರ ಎಲ್ಲ ಬೆಳಗ್ಗೆ 5 ಗಂಟೆಗೆ ಎದ್ದು ಬಾಕ್ಸುಗಳಿಗೆ ಮಾಡು, ಮನೆ ಕೆಲಸ ಮಾಡು, ಟೋನಿ ಬ್ರೂನೋ ಕೆಲಸ, ಫುಲ್ಲು ಸುಸ್ತು ಆಗೋಗಿರ್ತೀರಿ. ಭಾನುವಾರ ಆದರೂ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತಂದರೆ ಭಾನುವಾರ ಇನ್ನೂ ಜಾಸ್ತಿ ಕೆಲಸ ಇರುತ್ತೆ. ಬೇರೆ ಟೈಮಲ್ಲಾದರೂ ನನಗೆ 8-9 ಗಂಟೆಗೆ ಅಡುಗೆ ಮನೇಲಿ ಕೆಲಸ ಮುಗಿಯುತ್ತೇನೋ, ಭಾನುವಾರದ ಹೊತ್ತು ಮಾತ್ರ 1-2 ಗಂಟೆ ಆಗುತ್ತೆ, ಅಷ್ಟು ಕೆಲಸ ಇರುತ್ತೆ. ಅಡುಗೆ ಮನೆಯಲ್ಲೇ ಇದ್ದೋಗ್ಬಿಡ್ತೀನಿ ಆಲ್ಮೋಸ್ಟ್ ನಾನು. ಇನ್ನು ನಾವು ಹೌಸ್ ವೈಫು ಅಂತಂದರೆ ಏನು ಮಾಡೋದಕ್ಕಾಗಲ್ಲ, ನಮಗೆ ಕೆಲಸಗಳಿದ್ದೇ ಇರುತ್ತೆ. ಮಕ್ಳಿಗೂ ನೋಡ್ಕೋಬೇಕು, husband ಗೂ ನೋಡ್ಕೊಬೇಕು, ಅತ್ತೆ ಮಾವ ಇದ್ದರೆ ಅವ್ರಿಗೂ ನೋಡ್ಕೊಬೇಕಲ್ವ. ಇನ್ನು ಆಯಿತು, ನಮಗೆ ನಾವೇ ಸಮಾಧಾನ ಹೇಳ್ಕೊಬೇಕು, ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರಬೇಕು. ನಾನು ಬಿರಿಯಾನಿ ಯಾವ ರೀತಿ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದೀನಿ. ಕೊತ್ತಂಬರಿ ಪುದೀನ ಸೊಪ್ಪನ್ನ ನೀಟಾಗಿ ತೊಳೆದು ಬಿಡಿಸಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಟೊಮೆಟೊ ಒಂದು 4 ತೊಗೊಂಡಿದ್ದೀನಿ, ಈರುಳ್ಳಿ 2 ತೊಗೊಂಡಿದ್ದೀನಿ ಫ್ರೈಗೆ ಅಂತ ಹೇಳಿಬಿಟ್ಟು. ಮತ್ತು ಪೇಸ್ಟ್ ಮಾಡ್ಕೊತೀನಿ. ಆ ಪೇಸ್ಟ್ಗೆ ಒಂದು ಈರುಳ್ಳಿ ಹಾಕ್ಕೊಂಡು 2 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಕ್ಕೊಂಡು ಚಕ್ಕೆ ಲವಂಗ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರನೇ ಹಾಕೋದಿಲ್ಲ ನಾನು, ಈರುಳ್ಳಿನೂ ಸಮೇತ ಅದಕ್ಕೆ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ. ನಮ್ಮ ಬ್ರೂನೋಗೆ ಟಿಫನ್ ತಿನ್ಸಿದ್ನಲ್ವ, ಪಾಪ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಿದ್ದ. ಇನ್ನು ನಮ್ಮ ಟೋನಿ ನೋಡಿ ಮೇಲೆ ಮಲಗಿಬಿಟ್ಟಿದ್ದಾನೆ, ಅವ್ನಿಗೆ ಅಲ್ಲಿ ಮಲಗದೆ ಅಭ್ಯಾಸ, ತಣ್ಣಗಿರುತ್ತೆ ಅದಕ್ಕಾಗಿ. ಇನ್ನು ಮನೆಯಲ್ಲಿ ಯಾರೂ ಇಲ್ಲ, ಟಿವಿ ಆದಷ್ಟು ಕದೆ ಹೋಗ್ತಾ ಇದೆ. ನನ್ನ ಮಗಳು ಬೇರೆ ಮೇಲೆ ಓದ್ಕೊತಾ ಇದ್ದಾಳೆ, ಇನ್ನು ಅವಳಿಗೆ ಡಿಸ್ಟರ್ಬೆನ್ಸ್ ಆಗಿರುತ್ತೆ ಅಂತ ಹೇಳಿ ಟಿವಿ ಆಫ್ ಮಾಡಿಬಿಡೋಣ ಅಂತ ಬಂದೆ. ನಮ್ಮ ಮನೆಯವರು ನನ್ನ ಮಗ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಇನ್ನು ಅಡುಗೆ ಆಗಿ ಫೋನ್ ಮಾಡಿದ್ರೆ ಅವ್ರು ಬಂದು ಊಟ ಮಾಡ್ತಾರೆ. ಸಂಡೇ ಅಲ್ವಾ, ಫ್ರೆಂಡ್ಸ್ನ ಮೀಟ್ ಮಾಡೋದಕ್ಕೆ ಹೊರಗಡೆ ಹೋಗ್ಬಿಡ್ತಾರೆ. ಇನ್ನು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಇನ್ನು ಕಟ್ ಮಾಡೋದಿದೆ, ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊಬೇಕು. ಅದನ್ನು ಸೈಡ್ಗೆ ಇಟ್ಬಿಟ್ಟು ಫಸ್ಟು ಸಾರಿಗೆ ಮಸಾಲೆಗೆ ರೆಡಿ ಮಾಡ್ಕೊಂಬಿಡೋಣ. ಇನ್ನು ಕರೆಂಟು ಹೋಗೋದು ಬರೋದು ಮಾಡ್ತಿರುತ್ತೆ, ಭಾನುವಾರ ಅಲ್ವಾ, ಕರೆಂಟು ಯಾವಾಗೂ ಸರಿಯಾಗಿ ಕೊಡೋದಿಲ್ಲ ಈ ಕಡೆ ಅಂತ ಹೇಳಿ ಒಂದು ಬಾಣಲಿ ಇಟ್ಟೆ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ 4, ಮೆಣಸು ಹಾಕ್ಕೊಂಡಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಅನಾನಸ್ ಹೂವು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಂಬಿಟ್ರೆ ನಮಗೆ ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಸಾರು ಅಷ್ಟೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕಾಗಿ ಮತ್ತು ಇದರಲ್ಲೇ ಕೊತ್ತಂಬರಿ, ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಮಟನ್ನು ಅಂತಂದರೆ ಪುದೀನ ಸೊಪ್ಪು ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಗೆ ತೊಳೆದ್ಬಿಟ್ಟು ನೀಟಾಗಿ ಹಾಕ್ಬಿಡ್ತಾ ಇದ್ದೀನಿ. ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಬಿಡೋಣ ಅಂತ. ನಾನು ಆಲ್ಮೋಸ್ಟ್ ಎಲ್ಲದನ್ನು ಹೀಗೆ ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಕೊಳ್ಳೋದು. ಟೊಮೆಟೊನೂ ಶುಂಠಿ ಎರಡು ಹಾಕಿಲ್ಲ. ಶುಂಠಿ ಹಾಕೋದ್ರಿಂದ ಕಹಿ ಬಂದ್ಬಿಡುತ್ತೆ ಅಂತ ನನ್ನ ಫೀಲು, ಅದಕ್ಕಾಗಿ ನಾನು ಶುಂಠಿ ಹಾಕೋದಿಲ್ಲ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ. ಫ್ರೈ ಅಂದರೆ ಆಯಿಲಲ್ಲೇ ಹಾಕಿ ಫ್ರೈ ಥರ ಮಾಡ್ಕೊಳ್ಳಿ. ಇನ್ನು ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು ಅದನ್ನು ತೆಗೆದ್ಬಿಟ್ಟು ಅರ್ಧಂಬರ್ಧಂ ಫ್ರೈ ಮಾಡಿದ್ದೀನಿ. ಜಾಸ್ತಿ ಡೀಪ್ ಫ್ರೈ ಏನು ಮಾಡೋಕ್ಕೋಗಿಲ್ಲ ನಾನು. ಅರ್ಧಂಬರ್ಧಂ ಫ್ರೈ ಮಾಡಿಬಿಟ್ಟು ಅದನ್ನು ತಣ್ಣಗಾಗಲಿ ಅಂತ ಹಾರೋದಕ್ಕೆ ಫ್ಯಾನ್ ಕೆಳಗಡೆ ಇಟ್ಬಿಟ್ಟೆ. ಮತ್ತು ಮಸಾಲೆ ರುಬ್ಕೊಂಡ್ಬಿಡ್ಬೇಕು. ಇನ್ನು ಈಗ ನೋಡಿ, ಬಿರಿಯಾನಿಗೆ ಈರುಳ್ಳಿ ಟೊಮೆಟೊ ಕಟ್ ಮಾಡೋದಿದೆ ಅಂತನ್ನಲ್ವ, ಅದನ್ನು ಕಟ್ ಮಾಡ್ಕೊಂಬಿಡೋಣ ಹಾಗೆ ಅದು ಹಾರೋದ್ರ ಒಳಗಡೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಂಡ್ಬಿಡ್ತಿದ್ದೆ. ಈಗ ಬಿರಿಯಾನಿಗೆ ನಾನು ಆಗಲೇ ಹೇಳಿದ್ನಲ್ವ, ಈ ಪೇಸ್ಟ್ ಮಾಡ್ಕೊತೀನಿ ಅಂತ ಹೇಳಿ ಆ ಪೇಸ್ಟ್ಗೆ ಅಂತ ರುಬ್ಕೊತಾ ಇದ್ದೀನಿ. ಇದರಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಇಷ್ಟು ಮಾತ್ರನೇ ಹಾಕ್ಕೊಂಡಿದ್ದೀನಿ, ಅದು ಜಾಸ್ತಿ ಇಲ್ಲ. ಒಂದು ಈರುಳ್ಳಿ, 2 ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು 3/4 kg ಅಷ್ಟು ಬಿರಿಯಾನಿ ಮಾಡ್ತಿದ್ದೀನಿ ಅಷ್ಟೇ. ಅದಕ್ಕಾಗಿ ಅದನ್ನು ರುಬ್ಕೊಂಬಿಟ್ಟು ಸೈಡ್ಗೆ ಇಟ್ಕೊಂಡ್ಬಿಟ್ಟೆ. ಇವಾಗ ಸಾರಿಗೆ ರುಬ್ಕೊಂಡ್ಬಿಡ್ತಾ ಇದ್ದೆ. ನಾವು ಆಗಲೇ ಎಲ್ಲ ನೀಟಾಗಿ ಹಾರಕ್ಕೆ ಇಟ್ಟಿದ್ನಲ್ವ, ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಟೊಮೆಟೊ ಹಾಕ್ತಿದ್ದೀನಿ. ಟೊಮೆಟೊ ಜಾಸ್ತಿ ಹಾಕಿದ್ರೆ ಸಿಹಿ ಬಂದುಬಿಡುತ್ತೆ, ಅದಕ್ಕಾಗಿ ಒಂದು ಟೊಮೆಟೊ ಹಾಕ್ಕೊಂಡು ಅದನ್ನು ರುಬ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ಈಗ ಈ ತಲೆ ಮಾಂಸನ ನೀಟಾಗಿ ತೊಳ್ಕೊಂಬಿಡೋಕೆ ಹೇಳ್ದೆ ನನ್ನ ಮಗ. ಒಂದಕ್ಕೆ ಎರಡು ಸಲ ತೊಳೆಯೋಕೆ ಹೇಳ್ದೆ. ನಾನು 3-4 ಸಲಿನೇ ತೊಳ್ಕೊಂಡೆ. ಅದು ಸುಟ್ಟಿದ್ರಲ್ವ, ಅದೆಲ್ಲ ಒಂಥರ ಸ್ಮೆಲ್ ಬರ್ತಿತ್ತು, ಅದಕ್ಕೆ ನೀಟಾಗಿ ತೊಳೆದು ಬಿಟ್ಟೆ. ಫಸ್ಟ್ ಟೈಮ್ ಮಾಡ್ತಿರೋದು, ಆದರೆ ಇದ್ರದ್ದು ಅಡುಗೆ ಎಲ್ಲ ನಾನು ನೋಡಿದ್ದೀನಿ. ನಮ್ಮ ಅಕ್ಕ, ನಮ್ಮ ಭಾವನ ಹೆಂಡತಿ, ಎರಡನೇ ಭಾವನ ಹೆಂಡತಿ ಎಲ್ಲ ಮಾಡೋರು ಹೇಗೆ ಮಾಡ್ಕೊತಾರೆ ಏನು ಅನ್ನೋದನ್ನೆಲ್ಲ ನೋಡ್ತಿದ್ದೆ ಆವಾಗ ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇರಬೇಕಾದ್ರೆ. ಇದು ಗೊತ್ತಿತ್ತು ನನಗೆ ಹೇಗೆ ಮಾಡೋದು ಅಂತ. ಬಟ್ ನಾನು ತಿನ್ನೋದಿಲ್ವಲ್ಲ, ಸೊ ಅದಕ್ಕಾಗಿ ಮನೆಗೆ ತಗೊಂಬರ್ತಾ ಇರಲಿಲ್ಲ. ತಗೊಂಬರೋದಕ್ಕೂ ನಾನು ಬಿಡ್ತಾ ಇರಲಿಲ್ಲ, ಈ ಸ್ಮೆಲ್ಲೆಲ್ಲ ಆಗಲ್ಲ ಅಂತ. ಈಗ ನನ್ನ ಮಗ ಕೇಳೋದಿಲ್ಲ, ನನಗೆ ಬೇಕೇ ಬೇಕು ಅಂತಾನೆ. ಇನ್ನು ಸರಿ ಅವನಿಗೋಸ್ಕರ ತರಿಸಿ ಮಾಡೋದು. ನಮ್ಮ ಮನೆಯವ್ರಿಗೂ ಅಷ್ಟೇ ತುಂಬಾ ಇಷ್ಟ, ಅವರು ಇಷ್ಟದಿಂದನೇ ತಿಂತಾರೆ. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕ್ಬಿಟ್ಟು ತೊಳೆದಿರೋ ಪೀಸ್ಗಳನ್ನೆಲ್ಲ ಅದಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಉಪ್ಪು, ಎಳ್ಳು ಒಂದು ಸ್ವಲ್ಪ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಬಿಳಿ ಎಳ್ಳು ಹಾಕ್ಕೊತಿದ್ದೀನಿ. ಎಳ್ಳು ಬೇಕಂದರೆ ನೀವು ರುಬ್ಬುವಾಗ ಮಸಾಲೆದಲ್ಲೂ ಹಾಕ್ಕೊಬೋದು. ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿಬಿಟ್ಟು ಈ ಉಪ್ಪು ಖಾರ ಎಲ್ಲ ಅದಕ್ಕೆ, ಅಂದರೆ ಬರೀ ಉಪ್ಪು ಹಾಕಿದ್ನಲ್ವ, ಆ ಉಪ್ಪೆಲ್ಲ ಅದಕ್ಕೆ ಮಟನ್ ಪೀಸ್ಗಳಿಗೆ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ. ಇವಾಗ ಖಾರ ಹಾಕ್ತಿದ್ದೀನಿ. 2 ಸ್ಪೂನ್ ಖಾರ ತಗೊಂಡಿದ್ದೀನಿ ನಾನು. 1 kg ಅಷ್ಟು ಇದೆ ಇದು, 1 kg ಮೇಲೇ ಬರುತ್ತೆ ಅಂತ ಅಂದ್ಕೊತೀನಿ. 2 ಸ್ಪೂನ್ ಹಾಕ್ಕೊಂಡು ಧನಿಯಾ ಪೌಡ್ರು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಮತ್ತು ಮಟನ್ ಮಸಾಲ ಪೌಡ್ರೂ 1 ಸ್ಪೂನಷ್ಟು ಹಾಕ್ಕೊಂಡೆ. ಇದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಕುದಿಯೋದಕ್ಕೆ ಬಿಡಬೇಕು. ಆ ಮಟನ್ಗೆಲ್ಲನೂ ಆ ಪೀಸುಗಳಿಗೆ ಮಸಾಲೆ ಹಿಡ್ಕೊಳ್ಳಿ ಅಂತ ಹೇಳಿ ಒಂದು 5ರಿಂದ 10 ನಿಮಿಷದವರೆಗೂ ನಾನು ಹಾಗೆ ಫ್ರೈ ಮಾಡಿಕೊಂಡು ಇದ್ದೆ. ಆಮೇಲೆ ಮಸಾಲೆ ರುಬ್ಬಿದ್ನಲ್ವ, ಆ ಮಸಾಲೆನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇಟ್ಕೊತಾ ಇದ್ದೀನಿ. ನಮ್ಮ ಮನೆಯವರು ನನ್ನ ಮಗ ಇಬ್ಬರೇ ಅಲ್ವಾ ತಿನ್ನೋದು, ಸರಿ ತಿನ್ಕೊತಾರೆ ಅಂತಲೇ ಸ್ವಲ್ಪ ಗಟ್ಟಿಯಾಗೇ ಮಾಡ್ತಿದ್ದೆ. ಬಿರಿಯಾನಿಗೂ ಸ್ವಲ್ಪ ಸೈಡ್ ಡಿಶ್ ಆಗಿ ತಿನ್ಕೊಬೋದಲ್ವ, ಇದನ್ನು ಫ್ರೈ ಥರನೂ ಇರುತ್ತೆ, ಸ್ವಲ್ಪ ಗ್ರೇವಿ ಥರನೂ ಇರುತ್ತೆ ಅಂತ ಸ್ವಲ್ಪ ಗಟ್ಟಿಯಾಗೇ ಇಟ್ಟಿದ್ದೀನಿ. ನಿಮಗೆ ಬೇಕಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕ್ವಾಂಟಿಟಿ ನೋಡಿಕೊಂಡು ನೀವು ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬಂದಿತ್ತಂತೆ ನನ್ನ ಮಗನೂ ಹೇಳಿದ್ರು, ನಮ್ಮ ಮನೆಯವರು ಹೇಳಿದ್ರು. ಸಾರು ಮಾತ್ರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸಾರು ಇನ್ನು 4-5 ವಿಸಿಲ್ಗೆ ಇಟ್ಕೊಂಡಿದ್ದೀನಿ ಅಂತಂದರೆ ನಮಗೆ ಸಾರು ರೆಡಿ ಆಗೋಗ್ಬಿಡುತ್ತೆ. ಈ ಕಡೆ ಬಿರಿಯಾನಿ ಮಾಡ್ಕೊತಿದ್ದೆ. ಇನ್ನು ನಮ್ಮ ಮನೆಯವರು ಮುದ್ದೆನೂ ಬೇಕು ಅಂತಂದರು, ಇನ್ನು ಅವ್ರಿಗೆ ಮುದ್ದೆನೂ ಮಾಡಿಕೊಡ್ಬೇಕು. ಬಿರಿಯಾನಿಗೆ ತಿನ್ಕೊತಾರೆ ಅಂತ ಅಂದ್ಕೊಂಡೆ, ಬಟ್ ಆ ಸಾರಿಗೆ ಮುದ್ದೆ ಚೆನ್ನಾಗಿರುತ್ತೆ ಮಾಡು ಅಂದರು. ಇನ್ನು ಮುದ್ದೆಗೆ ಇಡಬೇಕು. ನಾನು ಈ ಕಡೆ ಬಿರಿಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಈರುಳ್ಳಿ, ಚಕ್ಕೆ, ಲವಂಗ ಹಾಕಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊನ ಹಾಕಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕಿಬಿಟ್ಟೆ. ಈ ಪೇಸ್ಟ್ ರುಬ್ಕೊಂಡಿದ್ನಲ್ವ ಅದನ್ನು ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಹಾಕಿ ಸ್ವಲ್ಪ ಖಾರ ಹಾಕ್ಕೊಂಡೆ. ನಮಗೆ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ವ ಅದಕ್ಕೆ ನೋಡಿಕೊಂಡು ಖಾರನೂ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪನ್ನು ಹಾಕಿ ಚಿಕನ್ಗೆ ಹಿಡ್ಕೊಳ್ಳೋವರೆಗೂ ಒಂದು 5ರಿಂದ 10 ನಿಮಿಷದವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡಬೇಕು. ಆಮೇಲೆ ಅಕ್ಕಿ 2 ಗ್ಲಾಸ್ ಹಾಕಿಬಿಟ್ಟು ನೀರು 4 ಗ್ಲಾಸ್ ಹಾಕ್ಕೊಂಡು ನೀಟಾಗಿ ಕಲಿಸ್ಬಿಟ್ಟು ಉಪ್ಪು ರುಚಿ ಕರೆಕ್ಟಾಗಿದೆಯಾ ಇಲ್ವಾ ನೋಡ್ಕೊಂಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ಗಿಟ್ರೆ ನಮಗೆ ಬಿರಿಯಾನಿ ರೆಡಿ ಆಗೋಗ್ಬಿಡುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟು ಬಿರಿಯಾನಿ ಮಾಡ್ಕೊತಾ ಇದ್ದೆ, ನೋಡೋಕೆ ಹೋಗಿಲ್ಲ ಫೋನ್ನ. ನಾನು ವಿಡಿಯೋ ರನ್ ಆಗ್ತಿದೆ ಅಂತಲೇ ಅಂದ್ಕೊತಿದ್ದೆ, ಬಟ್ ಹಾಗೆ ಕಟ್ಟಾಗೋಗ್ಬಿಟ್ಟಿದೆ. ಏನಾಯ್ತಂತಲೇ ಗೊತ್ತಿಲ್ಲ, ಸ್ಟಾಪ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಇನ್ನೊಂದ್ಸಲಿ ನಾನು ನೀಟಾಗಿ ಬಿರಿಯಾನಿ ನಾನು ಹೇಗೆ ಮಾಡಿದ್ದು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬಟ್ ಎಕ್ಸ್ಪ್ಲೇನ್ ಮಾಡೋಣ ಅಂತ ಹೇಳೋ ಒಂದೇ ಒಂದು ಕಾರಣಕ್ಕೆ ಇವಾಗ ಏನೇನು ಹಾಕಿದೆ ಏನು ಅಂತ ಹೇಳಿಬಿಟ್ಟು ಹೇಳಿದೆ. ಇನ್ನೊಂದ್ಸಲಿ ನಾನು ಮಾಡೋವಾಗ ನೀಟಾಗಿ ತೋರಿಸ್ತೀನಿ. ಮುದ್ದೆ ಬೇಕು ಅಂತ ಕೇಳಿದ್ರಲ್ಲ ಮನೆಯಲ್ಲಿ, ರಾತ್ರಿ ಅನ್ನ ಇತ್ತು ಅಂತ ಅನ್ನನೇ ಹಾಕ್ಬಿಟ್ಟು ಮುದ್ದೆ ತೊಳಸ್ಕೊಟ್ಬಿಟ್ಟೆ. ಇನ್ನು ಮುದ್ದೆನೂ ತಿನ್ಕೊತಾರೆ ಅವರು. ಇನ್ನು ತಿನ್ನೋದು ಒಂದು ಸ್ವಲ್ಪ ಸ್ವಲ್ಪನೇ ಮುದ್ದೆ ಅಂತಂದರೆ ಅಂತ ಚಿಕ್ಕ ಚಿಕ್ಕದಾಗಿ 2 ಮುದ್ದೆ ಮಾಡಿದ್ದೆ. ಇನ್ನೊಂದು ಚಿಕ್ಕದು ಒಂದು 3 ಮುದ್ದೆ ಅಷ್ಟು ಆಗಿದೆ, ತಿನ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಚಿಕನ್ ಫ್ರೈಗೆ ಇಟ್ಬಿಟ್ಟು ಸ್ನಾನ ಮಾಡ್ಕೊಂಬಂದ್ಬಿಡೋಣ ಅಂತ ಮಾಡ್ಕೊಂಬಂದ್ಬಿಟ್ಟೆ. ನಾನ್ ವೆಜ್ ಆಗಿರೋದ್ರಿಂದ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆ ಮುಖ ತೊಳ್ಕೊಂಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಕೆಲಸಗಳು ಮುಗಿಸ್ಕೊಂಡು ಇವಾಗ ನಾನ್ ವೆಜ್ ಮಾಡಿದ್ದೆಲ್ಲ ಆದಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದೆ. ಇಲ್ಲಾಂದರೆ ಏನೋ ಒಂಥರ ಸ್ಮೆಲ್ ಬರ್ತಿರುತ್ತೆ ಹತ್ತಿರ ಅಂತ ಹೇಳಿ ಅಷ್ಟೇ, ಇಲ್ಲಾಂದರೆ ಬೆಳಗ್ಗೆನೇ ಮಾಡ್ಕೊಂಬಂದ್ಬಿಡ್ತಿದ್ದೆ. ಇನ್ನು ಸಾರು ರೆಡಿ ಆಯಿತು. ನನ್ನ ಮಗ ಕೇಳ್ತಿದ್ದ, ಇನ್ನು ಅವನಿಗೂ ಹಾಕ್ಕೊಟ್ಬಿಡ್ಬೇಕು. ನಮ್ಮ ಮನೆಯವರು ಹೊರಗಡೆ ಎಲ್ಲೋ ದೇವಸ್ಥಾನದ ಹತ್ರ ನಮ್ಮೂರಲ್ಲಿ ನಾನ್ ವೆಜ್ ಹಾಕ್ತಿದ್ರು. ಅವ್ರ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರಂತೆ, ಅಲ್ಲೋಗಿ ತಿನ್ಕೊಂಬಂದೆ ಅಂತ ಅಂತಿದ್ರು. ಅದಕ್ಕೆ ನನ್ನ ಮಗಗೆ ಮಾತ್ರ ಹಾಕ್ಕೊಟ್ಬಿಡ್ತಾ ಇದ್ದೀನಿ.
ಈಗ ಇನ್ನು ಮಕ್ಕಳು ನಮ್ಮ ಮನೆಯವರು ತಿಂದ್ಬಿಟ್ರು ಅಂತಂದರೆ ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು ನಾನು. ಇನ್ನು ಈ ಸಾಂಬಾರು ಫಸ್ಟ್ ಟೈಮ್ ಮಾಡಿದ್ದೀನಲ್ವ ಈ ತಲೆ ಸಾರು, ಇದನ್ನು ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಹೇಗೆ ಬಂತೋ ಏನೋ ಗೊತ್ತಿಲ್ಲ, ಅದು ನಾನು ಟೇಸ್ಟು ನೋಡಿಲ್ಲ, ಯಾಕೋ ನನಗೆ ಇಷ್ಟ ಆಗೋದಿಲ್ಲ, ಅದೆಲ್ಲ ನಾನು ತಿನ್ನೋದಿಲ್ಲ. ಇನ್ನು ಒಂದು ಕಡೆ ಚಿಕನ್ ಫ್ರೈ ಹಾಕ್ತಿದ್ದೆ, ನನ್ನ ಮಗಳು ಹೊಟ್ಟೆ ಹಶ್ವಂತಿದ್ಲು, ಇನ್ನು ಚಿಕನ್ ಫ್ರೈ ಆಗಲೇ ಹಾಕ್ಕೊಡೋಣ ಅಂತ ಅಂದ್ಕೊತಿದ್ದೆ. ಆ ಕಡೆ ಮೊಟ್ಟೆಗಳು ಬಾಯ್ಲ್ ಆಗೋದಕ್ಕೆ ಇಟ್ಟಿದ್ದೀನಿ. ಇನ್ನು ಬಿರಿಯಾನಿನೂ ನೋಡಿ ರೆಡಿ ಆಗಿದೆ. ಇನ್ನು ಮಟನ್ ಸಾರು ಆಯಿತು, ಅಂದರೆ ತಲೆ ಸಾರು ಆಗೈತೆ. ನನ್ನ ಮಗಗೆ ಹಾಕ್ಕೊಟ್ಬಿಡ್ತಾ ಇದ್ದೆ. ಇನ್ನು ನನ್ನ ಮಗಳು ನನಗೂ ಬೇಕು ಅಂತಂದ್ಲು, ಅವಳಿಗೆ ಬಿರಿಯಾನಿ ಹಾಕ್ಬಿಟ್ಟು ಫ್ರೈ ಹಾಕ್ತಾ ಇದ್ದೀನಿ. ಇನ್ನು ಬಾಯ್ಲ್ ಮಾಡೋದಕ್ಕೆ ಇಟ್ಟಿದ್ನಲ್ವ, ಅದು ನೀಟಾಗಿ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಇನ್ನು ಅದು ಹಾಕ್ಕೊಟ್ಬಿಡೋಣ ಅಂತ ಹಾಕ್ಕೊಡ್ತಿದ್ದೆ. ಇನ್ನು ಟೋನಿ ಬ್ರೂನೋಗು ತಿನ್ನಿಸ್ಬಿಟ್ಟೆ. ಆಗಲೇ ಅವರು ನನ್ನ ಮಗಗೆ ಹಾಕ್ಕೊಟ್ಟವಾಗೆ ಇನ್ನು ಅವನ್ನ ತಿನ್ನೋದಕ್ಕೂ ಬಿಟ್ಟಿಲ್ಲ ಅವು ಸ್ಮೆಲ್ಗೆ. ಅವುಗಳಿಗೂ ಪಾಪ 20 ದಿನ ಆಯ್ತಲ್ವ, ಅವ್ದು ತಿಂದಿರಲಿಲ್ಲ ಅಂತ ಹೇಳಿ ನಾ ಅವರಿಬ್ಬರಿಗೂ ತಿನ್ನಿಸ್ಬಿಟ್ಟೆ. ಇನ್ನು ನೋಡಿ ಮಕ್ಳಿಗೂ ಹಾಕ್ಕೊಟ್ಬಿಟ್ಟೆ. ನನ್ನ ಮಗ ಸ್ವಲ್ಪ ಬಿರಿಯಾನಿ ಕೇಳ್ತಿದ್ದೆ, ಅವ್ನಿಗೆ ಸರಿ ಅಂತ ಬಿರಿಯಾನಿ ಹಾಕ್ಕೊಡ್ತಿದ್ದೆ. ಅದು ಟೇಸ್ಟ್ಗೆ ಹೇಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತಿನ್ನೋಡು ಅಂತ ನಾನೇ ಹೇಳಿದೆ.
ಒಂದು ಸ್ವಲ್ಪ ಹಾಕು ಅಂತಿದ್ದ, ಸರಿ ಸ್ವಲ್ಪ ಸ್ವಲ್ಪನೇ ತಿನ್ಬಾ ಅಂತ ಹೇಳ್ತಿದ್ದೆ. ಇನ್ನು ಅವ್ನು ರಾತ್ರಿಗೆ ತಿಂದರೆ ತಿಂತಾನೆ, ಇಲ್ಲ ಅಂತಂದರೆ ಇಲ್ಲ. ಅವನು ಜಿಮ್ಗೆ ಹೋಗೋದ್ರಿಂದ ಡಯಟ್ ಫುಡ್ ಬೇರೆ ಫಾಲೋ ಆಗಬೇಕು. ಇವತ್ತು ನಾನು ಬಲವಂತ ಮಾಡಿರೋದ್ರಿಂದ ಇದನ್ನು ತಿಂತಾ ಇದ್ದಾನೆ. ಇನ್ನು ಅವ್ನಿಗೆ ಸ್ವಲ್ಪ ಹಾಕ್ಕೊಟ್ಬಿಟ್ಟು ಇನ್ನು ನನ್ನ ಮಗಳಿಗೂ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಅವಳಿಗೂ ಹಾಕಿ ಇಡ್ತಿದ್ದೆ. ನಮ್ಮ ಮನೆಯವ್ರನ್ನ ಹಾಗೆ ಬರಬೇಕಾದ್ರೆ ಕೂಲ್ ಡ್ರಿಂಕ್ಸ್ ತೊಗೊಂಬರಕ್ಕೆ ಹೇಳಿದ್ದೆ. ನಾ ಅದು ಕಂಪಲ್ಸರಿ ಇರಬೇಕು, ಈ ನಾನ್ ವೆಜ್ ತಿಂದಾಗ ಅಭ್ಯಾಸ ಆಗೋಗ್ಬಿಟ್ಟಿದೆ. 7 ಅಪ್ ತೊಗೊಂಬಂದಿದ್ರು. ನಮ್ಮ ಮನೆಯವ್ರನ್ನ ತಿನ್ನಿ ಅಂತಂದರೆ ದೇವಸ್ಥಾನದಲ್ಲಿ, ಅಂದರೆ ಮುನೇಶ್ವರ ದೇವಸ್ಥಾನದಲ್ಲಿ ನಾನ್ ವೆಜ್ ಇತ್ತಲ್ವ ಇವತ್ತು, ಊರಲ್ಲಿ ಯಾರು ಬೇಕಂದ್ರೂ ಹೋಗಿ ತಿನ್ಬೋದು. ಅನೌನ್ಸ್ ಸಮೇತ ಮಾಡ್ತಿರ್ತಾರೆ, ಈ ರೀತಿ ಇದೆ, ಪೂಜೆ ಮಾಡಿ ಮರಿ ಹೊಡೆದಿರ್ತಾರೆ, ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ. ಇನ್ನು ಇವರು ಫ್ರೆಂಡುಗಳು ಎಲ್ಲ ಹೋಗಿ ತಿನ್ಕೊಂಬಂದ್ರಂತೆ. ನನ್ನ ಮಗ ಆ ರೀತಿ ಎಲ್ಲ ಎಲ್ಲೂ ಹೋಗೋದಿಲ್ಲ ಹೊರ್ಗಡೆ. ನಮ್ಮ ಮನೆಯವರು ದೇವಸ್ಥಾನದ್ದು ಅಂತಂದರೆ ಹೋಗಿ ತಿನ್ಕೊಂಬರ್ತಾರೆ. ಅಲ್ಲಿ ತುಂಬ ವೆರೈಟೀಸ್ ಮಾಡಿದರು, ಎಲ್ಲ ತಿನ್ಕೊಂಬಂದೆ, ಸಾಕು ನನಗೆ ಬೇಡ ಅಂತಿದ್ರು. ಒಂದು ಸ್ವಲ್ಪ ಆದರೂ ರುಚಿ ನೋಡಿ ಪ್ಲೇಟಲ್ಲಿ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೆ. ಇನ್ನು ನನ್ನ ಮಗಳು ಬಂದ್ಲು, ಈಗ ತಾನೇ ಓದ್ಕೊಂಡಿದ್ಲು, ಅವಳ ಮೇಲೆ ನಾಳೆ ಎಕ್ಸಾಮ್ ಇದೆ ಅಂತ ಹೇಳಿ ಅವಳಿಗೆ ತಣ್ಣಗಾಗಲಿ ಅಂತ ತಟ್ಟೆದಲ್ಲಿ ಹಾಕಿ ಇಟ್ಟಿದ್ದೆ. ಇನ್ನು ಅವಳಿಗೂ ಹಾಕ್ಕೊಟ್ಬಿಟ್ಟೆ. ಇನ್ನು ನಮ್ಮ ಮನೆಯವ್ರಿಗೂ ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಹಾಕಿ ಇಟ್ಬಿಟ್ಟಿದ್ದೀನಿ. ಇನ್ನು ನಾನು ತಿನ್ನಬೇಕು, ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್.